Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬೆಳಗ್ಗೆನೇ ಏನು ಇಷ್ಟೊಂದು ಕತ್ಲೆ ತೋರಿಸ್ತಾ ಇದ್ದಾರಲ್ಲ ಅಂತ ಅಂದ್ಕೊಳ್ತಿದ್ದೀರಾ? ಎಸ್ ಫ್ರೆಂಡ್ಸ್, ನಾವು 4 ಗಂಟೆಗೆ ಎದ್ಬಿಟ್ಟು ಹತ್ತತ್ರ 5:30ಗೆ ಮನೆ ಬಿಟ್ವಿ ಅಂತ ಅನಿಸುತ್ತೆ. ಆದಿಯೋಗಿ ಸ್ಟ್ಯಾಚುನ ನೋಡ್ಕೊಂಡು ಬರೋಣ ಅಂತ ಹೊರಟ್ವಿ. ಫಾರ್ the first time ನನಗೆ, ನಾನು ಯಾವತ್ತೂ ಕೂಡ ಹೋಗಿರಲಿಲ್ಲ ಅಲ್ಲಿಗೆ. ಹಾಗಾಗಿ ಮಗನಿಗೆ ರಜಾ ಕೂಡ ಇತ್ತು, ಸ್ಕೂಲ್ ಹಾಲಿಡೇಸ್ ಅಲ್ವಾ, ದಸರಾ ಹಾಲಿಡೇಸ್ ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಹೋಗಿ ಬರೋಣ, One Day Trip ಚೆನ್ನಾಗಿರುತ್ತೆ, ಎಷ್ಟೊಂದು ಸಲ ಹೋಗಬೇಕು ಅಂತ ಅಂದ್ಕೊಂಡ್ವಿ. ನಮ್ಮ ಜೊತೆ ಹೊರಟಿದ್ದವರೆಲ್ಲ ಹೋಗಿ ನೋಡ್ಕೊಂಬಂದರು, ಬಟ್ ನಾವು ಹೋಗೋದಕ್ಕೆ ಆಗೇ ಇರಲಿಲ್ಲ. ಹಾಗಾಗಿ ಫ್ರೆಂಡ್ಸ್ ಜೊತೆ ನಾವು ಕೂಡ ಹೊರಟ್ವಿ. ಬೆಳಗ್ಗೆ ಮೋಡ, ನೈಟೆಲ್ಲ ಕಂಪ್ಲೀಟಾಗಿ ಮಳೆ ಬಂದಿದ್ದರಿಂದ ಬೆಳಗ್ಗೆ ಬೆಟ್ಟಗಳಲ್ಲೆಲ್ಲ ಎಷ್ಟು ಏನು ಅಂತಂದರೆ ಫಾಗ್ ಏನಿರುತ್ತೆ, ಸೊ ಎಷ್ಟು ಕವರ್ ಆಗಿತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು. ಸೊ ನೋಡಿ, ನಾವು ಎರಡು ಫ್ಯಾಮಿಲಿ, ನಾನು ನನ್ನ ಮಕ್ಕಳು ಮತ್ತು ನಮ್ಮ ಜೊತೆ ಬಂದಿರೋರು ಅವ್ರ ಮಕ್ಕಳು ಅಷ್ಟೇ, ಅವರು ಕೂಡ ಹೊರಟಿದ್ದಂಥದ್ದು. ಸೊ ಅವರು ನಮ್ಮೂರವರೇ. ಬೆಳಗ್ಗೆನೇ ತಿಂಡಿಗೆ ಅಂತ ನಿಲ್ಲಿಸಿದ್ವಿ ಇಲ್ಲಿ ಕೊಡಗೇನಹಳ್ಳಿ ಅಂತ ದ್ವಾರಕಾ ಹೋಟೆಲ್ ಟಿಫನ್ ಸೆಂಟರು ತುಂಬಾ ಚೆನ್ನಾಗಿತ್ತು. ಇಡ್ಲಿ ಮತ್ತು ರೈಸ್ ಬಾತನ್ನು ತೆಗೆದುಕೊಂಡ್ವಿ. ರೈಸ್ ಬಾತು ಕೂಡ ತುಂಬ ಚೆನ್ನಾಗಿತ್ತು, ಇಡ್ಲಿನೂ ಕೂಡ ತುಂಬಾ ಚೆನ್ನಾಗಿತ್ತು. ಟಿಫನ್ ಮುಗಿಸ್ಕೊಂಡು ಫಸ್ಟ್ ಟೈಮು ghati subramanya ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ಏಕೆ ಅಂತ ಅಂದರೆ ಆದಿಯೋಗಿ ಟೆಂಪಲ್ ಅಂತ ಅಂದರೆ ಅದೊಂದೇ ಆಗೋದಿಲ್ಲ ಅಲ್ವಾ. ಸೊ ಕಂಪ್ಲೀಟಾಗಿ ಸರೌಂಡಿಂಗ್ ಯಾವುದಿರುತ್ತೆ ಆ ಒಂದು ಪ್ಲೇಸ್ಗಳನ್ನು ಕೂಡ ಈಸಿಯಾಗಿ ಕವರ್ ಮಾಡ್ಕೊಂಡು ಹೋಗ್ಬೋದು ಒಂದು ಟ್ರಿಪ್ಪಲ್ಲಿ. ಸೊ ನಾನು ಕಂಟಿನ್ಯೂಸ್ ಆಗಿ ಏನು vlog ನ ಹಾಕ್ತೀನಿ, ಸೊ ನೀವು ಕೂಡ ವಿಸಿಟ್ ಮಾಡಿ. ಯಾಕೆ ಅಂತ ಅಂದರೆ ನೀವೇನಾದರೂ ಫಸ್ಟ್ ಟೈಮ್ ಹೋಗಬೇಕು ಅಂತ ಅಂದ್ಕೊಂಡ್ರೆ ಈ ಪ್ಲೇಸಸ್ನೆಲ್ಲ ಕವರ್ ಮಾಡಿಕೊಂಡ್ರೆ ತುಂಬಾ ನಿಮಗೂ ಕೂಡ ಈಸಿ ಆಗುತ್ತೆ. ಫಸ್ಟು ಘಾಟಿ ಸುಬ್ರಹ್ಮಣ್ಯನ ಹೋದ್ವಿ. ಸೊ ಇದಕ್ಕೂ ಕೂಡ ನಾನು ಫಸ್ಟ್ ಟೈಮ್ ಬಂದಿದ್ದು. ಸೊ ದೇವಸ್ಥಾನ ಫ್ರಂಟ್ ವ್ಯೂ ಈ ರೀತಿ ಇದೆ. ghati subramanya ದೇವಸ್ಥಾನ ಅಂತ ಹಾಕಿದೆ ನೋಡಿ ಅಲ್ಲೇ. ಸೊ ಇಲ್ಲಿ ವಿಡಿಯೋಗ್ರಫಿನೂ ಕೂಡ ಅಲೋ ಇರಲಿಲ್ಲ, ಬಟ್ ಏನಾಯಿತು ಅಂತಂದರೆ ಫ್ರಂಟಲ್ಲಿ ಹಾಕಿರಲಿಲ್ಲ, ಆದರೂ ಕೂಡ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟೆ. ಅಂತಂದರೆ ದರ್ಶನಕ್ಕೆ ಯಾರೂ ಅಷ್ಟೊಂದು ಜನ ಇರಲಿಲ್ಲ, ಡೈರೆಕ್ಟಾಗೇ ಹೋಗ್ಬಿಟ್ವಿ. ಅಲ್ಲಿ ಒಳಗಡೆ ಹೋದ್ಮೇಲೆ ಅಲ್ಲಿ ಬೋರ್ಡ್ ಹಾಕಿದ್ರು. ಸೊ ಹಾಗಾಗಿ ಅಲ್ಲಿ ಒಂದು ಬೈಸ್ಕೊಂಡೆ ಕೂಡ ನಾನು, ಎಷ್ಟು ಈಸಿಯಾಗಿ ವಿಡಿಯೋ ಮಾಡ್ಕೊಬಿಡ್ತಿದ್ಯಾ ನೋಡು ಅಂತ ಅಂದರು. ಸೊ ಅದು ಶಾರ್ಟಲ್ಲೇ ಹಾಕ್ಬಿಟ್ಟಿದ್ದೀನಿ. ಸೊ ನೀವೇನಾದರೂ ವಿಸಿಟ್ ಮಾಡಬೇಕು ಒಳಗಡೆ ಯಾವ ರೀತಿ ಇದೆ ಅಂತಂದರೆ ಶಾರ್ಟ್ಸ್ನ ಮಿನಿ vlog ಏನು ಹಾಕಿದ್ದೀನಿ, ಸೊ ಅಲ್ಲಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಇಲ್ಲಿ ಹರಕೆ ಮಾಡ್ಕೊಂಡಿರೋ ಅಂಥವ್ರು ಆ ನಾಗರಕಲ್ಲನ್ನು ಕಡಿಸ್ಕೊಂಬಂದ್ಬಿಟ್ಟು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಸಾವಿರಾರು ಒಂದು ನಾಗರಕಲ್ಲುಗಳಿದೆ ಅಂತಲೇ ಹೇಳ್ಬೋದು. ನೋಡ್ತಿದ್ದೀರ ಅಲ್ವಾ, ಸೊ ಎಷ್ಟು ನಾಗರಕಲ್ಲಿದೆ ಅಂತ. ಇನ್ನೊಂದು ಕಡೆ ಬೇರೆ ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅಲ್ಲೂ ಕೂಡ ಸುಮಾರು ಇದೆ ಅಂತ ಹೇಳಿದ್ರು. ಬಟ್ ಅಲ್ಲಿಗೆ ಹೋಗಲಿಲ್ಲ ನಾವು, ಇಲ್ಲೇ ನೋಡಿಕೊಂಡು ಇಲ್ಲಿಂದ ನಾವು ನೆಕ್ಸ್ಟು ಹೋಗೋಣ ಅಂತ ಹೊರಟ್ವಿ. ಅದಾದಮೇಲೆ ನಂದಿ ಬೆಟ್ಟಕ್ಕೆ ಹೋಗಬೇಕಲ್ವ, ಸೊ ಹಾಗಾಗಿ ನಂದಿ ಬೆಟ್ಟ ಬೆಳಗಿನ ವ್ಯೂ ಚೆನ್ನಾಗಿರುತ್ತೆ ಅಂತ ಅಲ್ಲಿಗೆ ಬೇಗ ಹೋಗೋಣ ಅಂತ. ಇಲ್ಲಿ ನೋಡ್ತಿದ್ದೀರಲ್ವ ಎಷ್ಟು ಸಾವಿರ ಕಲ್ಲುಗಳಿದೆ ಅಂತ ಎಣ್ಸೋದಕ್ಕೆ ಆಗೋದಿಲ್ಲ. ಸೊ ಅಷ್ಟೊಂದು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಇವಾಗ ಹರಕೆ ಏನಾದರೂ ಮಾಡ್ಕೊಂಡಿರೋರು ಇರ್ತಾರೆ ಅಲ್ವಾ, ಸೊ ಅಂಥವ್ರು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. Then next ವಿಡಿಯೋದಲ್ಲಿ ನಾನು ನಂದಿ ಹಿಲ್ಸ್ ಯಾವ ರೀತಿ ಇತ್ತು ಅಂತ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you friends.